Welcome to Snehajeevi Manjegowda YouTube channel.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸ್ನೇಹಜೀವಿ ಮಂಜೇಗೌಡರು. ಇವತ್ತು ನಾವಿರ್ತಕ್ಕಂಥದ್ದು ಬೆಂಗಳೂರಿನ ಬನಶಂಕರಿ ದೇವಸ್ಥಾನ. ಸೊ ಈಗ ಇಲ್ಲಿಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿರ್ತಕ್ಕಂಥ ಲಕ್ಷ್ಮೀ ಮೇಡಮ್ ಅವ್ರ ಜೊತೆ ಒಂದಷ್ಟು ಮಾತುಕತೆ ಮತ್ತು ಇಲ್ಲಿ ವಿಶೇಷತೆ ಏನು ಅಂತ ನೋಡೋಣ. ಇವತ್ತು ಬನದ ಹುಣ್ಣಿಮೆ, ತುಂಬ ಭಕ್ತಾದಿಗಳು ಭಾರಿ ಜನಸಂಖ್ಯೆಯಲ್ಲಿ ಬಂದಿದ್ದಾರೆ.
ನೀರೇ ಎಳಿಬೇಕಾದ್ರೆ ನೀರು ಎಳಿಬೇಕು.
ಸೊ ಹಾಗೆಯೇ ನಮಗೂ ತುಂಬ ಖುಷಿ ಆಯಿತು ಇಲ್ಲಿ ನೋಡಿ. ಕೇಳೋಣ ಬನ್ನಿ ಇಲ್ಲಿಯ ವಿಶೇಷತೆ ಏನು ಅಂತ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಈ ವರ್ಷದ ಬನದ ಹುಣ್ಣಿಮೆ ಹೇಗಿದೆ ನಿಮ್ಮ ಈ ಒಂದು ದೇವಸ್ಥಾನದಲ್ಲಿ?
ಈ ವರ್ಷ 108ನೇ ಬನದ ಹುಣ್ಣಿಮೆ ಜಾತ್ರೆ ನಡೀತಾ ಇದೆ ನಮ್ಮ ದೇವಸ್ಥಾನದಲ್ಲಿ.
ಹ್ಞೂ,
ಇಷ್ಟು ವರ್ಷ ಕೂಡ ಒಂದೇ ತೇರು, ಸ್ಟಾರ್ಟಿಂಗಿಂದ ಒಂದೇ ತೇರಿತ್ತು. 107 ವರ್ಷ ಅದನ್ನು ಉಪಯೋಗಿಸಿದ್ವಿ. ಅದು ಇವಾಗ ದುರಸ್ತಿಯಲ್ಲಿ ಇದ್ದಿದ್ದರಿಂದ ಈಗ ಹೊಸದಾಗಿ ನಾವು ಮಾಡಿಸ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ನಮ್ಮ ಶಿಲ್ಪಿಗಳಾದ ರಾಜಗೋಪಾಲಾಚಾರ್ಯವರು 2.5 ತಿಂಗಳಲ್ಲೇ ನಮಗೆ ಹೊಸ ತೇರನ್ನು ತಯಾರಿಸಿ ಕೊಟ್ಟಿದ್ದಾರೆ.
ಹೊಸ ತೇರನ್ನು ಮಾಡಿದೆ,
ಇದನ್ನೆಲ್ಲ ನಾವು ದಾನಿಗಳ ಮುಖಾಂತರನೇ ಮಾಡಿಸಿದ್ದೀವಿ. ಒಂದು 280 ದಾನಿಗಳು ಅವ್ರಿಗೆ ನೇರವಾಗಿ ಅವ್ರಿಗೆ ಅಮೌಂಟ್ ಹಾಕಿ ನಮಗೆ ಮಾಡಿಸಿಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ.
ಸಪೋರ್ಟ್ ಮಾಡಿದ್ದಾರೆ. ಓಕೆ ಓಕೆ. ಹಾಂ,
ಮತ್ತು ಇವತ್ತು ಬೆಳಿಗ್ಗೆಯಿಂದ ಎಲ್ಲ ನವಗ್ರಹ ಶಾಂತಿ, ಮತ್ತು ಮೂಲಮಂತ್ರ ಹೋಮ, ಮತ್ತು ರಥಾಂಗ ಹೋಮ, ರಥಬಲಿ, ಮತ್ತು ತೇರಲ್ಲಿ ಹೊಸ ತೇರಿನಲ್ಲಿ
ದೇವಿಯ ಉತ್ಸವ ಆಯಿತಾ?
ದೇವಿ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತು.
ಓಕೆ.
ಏನೂ ತಾಪತ್ರಯ ಆಗಲಿಲ್ಲ ನಮಗೆ.
ಹ್ಞೂ
ಎಲ್ಲ ಪೊಲೀಸ್ ಇಲಾಖೆಯವರು ತುಂಬ ಸಹಕಾರ ಕೊಟ್ಟರು. ಹಾಗಾಗಿ ಎಲ್ಲ ತುಂಬ ಹೂವು ಎತ್ತಿದಂಗೆ ತೇರು ರಥೋತ್ಸವ ನಡೀತು ಇವತ್ತಿನ ದಿನ. ಮತ್ತು ಇವತ್ತು ಇವಾಗ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಭರತನಾಟ್ಯ ಇದೆ, ಅದಾದ ನಂತರ ಯಕ್ಷಗಾನ ಕೂಡ ಇದೆ.
ಹ್ಞೂ ಹ್ಞೂ
ಈ 11 ದಿನಗಳಲ್ಲಿ ಪ್ರತಿದಿನ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಬೆಳಿಗ್ಗೆ ಹೊತ್ತು ಹೋಮ, ನಿತ್ಯ ಪೂಜೆ ಎಲ್ಲ ನಡೀತಾ ಇತ್ತು. ಎಲ್ಲ ಸೇರಿ ಒಂದು ಇಷ್ಟು ದಿನಕ್ಕೆ ಇವತ್ತು 9ನೇ ದಿನ ಲಕ್ಷಾಂತರ ಜನ ಭೇಟಿ ನೀಡಿದ್ದಾರೆ.
ಇವತ್ತು ವಿಜೃಂಭಣೆಯಿಂದ ನಡೀತಾ ಇದೆ. ಹೌದು, ಮೆಟ್ರೋ ಸ್ಟೇಷನ್ ಹತ್ರ ಇರೋದ್ರಿಂದ ಜನ ಜಾಸ್ತಿ ಬರ್ತಾ ಇದ್ದಾರೆ.
ಇವತ್ತು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಹೌದು ಹೌದು, ಮೆಟ್ರೋ ಸ್ಟೇಷನ್ ಹತ್ತಿರ. ಮತ್ತು ಈಗ ನಿಮಗೆಲ್ಲ ಗೊತ್ತಿರೋಂಗೆ ಬಸ್ಸು ಕೂಡ ಎಲ್ಲ ಫ್ರೀ ಮಾಡಿರೋದ್ರಿಂದ ಸಾಕಷ್ಟು ಜನ ಭಕ್ತಾದಿಗಳು.
ಹೌದು
ಮತ್ತು ಆ್ಯಕ್ಸಸ್ ಈಗ ಕರೆಕ್ಟಾಗಿರೋದ್ರಿಂದ ಏನು ಅವ್ರು ಇಳಿದ ತಕ್ಷಣ ಏನು ಸಿಕ್ಬಿಡುತ್ತೆ ನಮ್ಮ ದೇವಸ್ಥಾನ.
ಹೌದು ಹೌದು ಹೌದು.
ಹಾಗಾಗಿ ಬರ್ತಾರೆ. ಮತ್ತು ಎಲ್ಲ ಫೆಸಿಲಿಟಿ ಕೂಡ ಇದೆ. ಇವತ್ತು ಥ್ರೂ ಔಟ್ the day ಪ್ರಸಾದ ಕೊಡ್ತಾಯಿದ್ದೀವಿ. ಬಂದಿದ್ದ ಭಕ್ತಾದಿಗಳೆಲ್ಲ ಖುಷಿ ಖುಷಿಪಟ್ಟು ಹೋಗ್ತಾ ಇದ್ದಾರೆ.
ಹೌದು.
ಮೇಡಮ್, ಮತ್ತೆ ಬೇರೆ ಯಾವ ದಿವಸ ವಿಶೇಷತೆ ಇರುತ್ತೆ ನಿಮ್ಮ ಇಲ್ಲಿ?
ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದ ದಿನ ರಾಹುಕಾಲದ ಸಮಯದಲ್ಲಿ ಬಹಳಷ್ಟು ಭಕ್ತಾದಿಗಳು ನಿಂಬೆಹಣ್ಣಿನ ದೀಪ ಹಚ್ಚುತ್ತಾರೆ.
ಹ್ಞೂ, ಅದು ಮೊದಲಿನಿಂದ ನಡ್ಕೊಂಬಂದಿದೆ ಅಲ್ಲ ಅದು? ಹೌದು
ಇದು ತುಂಬ ವರ್ಷದಿಂದ ನಡ್ಕೊಂಡು ಬಂದಿದೆ.
ಹೌದು
ಅವ್ರು ಏನು ಅಂದ್ಕೊಂಡಿರ್ತಾರೆ ಅದೆಲ್ಲ ಅವ್ರ ಕಾರ್ಯ ನೆರವೇರಿದ ಮೇಲೆ ಅವರು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಇರ್ತಾರೆ.
ಹೌದು
ಅಂದರೆ ಇಷ್ಟು ವಾರ ಅಂತ ಇರುತ್ತೆ, 16 ವಾರ ಅಂತ.
ಹೌದು.
ಅದು 16 ವಾರ ಮುಗಿಸಿದ ತಕ್ಷಣ ಸುಮಾರು ಜನಕ್ಕೆ ಅದರದ್ದು ಫಲ ಸಿಕ್ಕಿದೆ.
ಅವ್ರದ್ದೆಲ್ಲ ಹೌದು.
ನಂತರ ಕೂಡ ಖುಷಿಗೆ ಅವರು ಮತ್ತೆ ಮತ್ತೆ ಭೇಟಿ ನೀಡ್ತಿರ್ತಾರೆ. ಈ ದಿನಗಳಲ್ಲಿ ನಿಂಬೆಹಣ್ಣು ಆರತಿ ಹಚ್ಚುತ್ತಿರ್ತಾರೆ. ಮತ್ತು ಈ ನಮ್ಮಲ್ಲಿ ಇನ್ನೂ ವಿಶೇಷತೆ ಏನಂದರೆ, ಈ ನಿಂಬೆಹಣ್ಣಿನ ರಸ ನಾವೇನು ಅದನ್ನು ಹೊರಗಡೆ ಹಾಕೋದಿಲ್ಲ.
ಹಾಂ
ಅದು ಏನು ಒಂದು ಡಬ್ಬಿನಲ್ಲಿ ಕಲೆಕ್ಟ್ ಮಾಡಿ ಅದರಲ್ಲಿ ಆ ಡಬ್ಬಿನಲ್ಲೇ ಎಲ್ಲ ಭಕ್ತಾದಿಗಳು ಬಂದು ಅದರಲ್ಲೇ ಹಿಂಡ್ತಾರೆ.
ಹಾಂ ಹಾಂ
ಆ ನಿಂಬೆಹಣ್ಣನ್ನು ಒಬ್ಬರು ರಾಮಚಂದ್ರಪುರದ ಮಠದವರು ಬರ್ತಾರೆ.
ಹ್ಞೂ.
ಅವರು ಅದಕ್ಕೆ 1 ಲೀಟ್ರಿಗೆ 30 ರೂಪಾಯಿ ಹಾಗೆ ತೊಗೊಂಡು ಹೋಗ್ತಾರೆ. ಅವರು ಅದರಲ್ಲಿ ಕುಂಕುಮ ಮಾಡ್ತಾರೆ.
ಓ ಸೂಪರ್.
ಇದು ಒಂದು 10 ವರ್ಷದಿಂದ ನಡ್ಕೊಂಡು ಬಂದಿದೆ, ಕಂಟಿನ್ಯೂಸ್ ಆಗಿ ನಡೀತಾ ಇದೆ.
ಓಕೆ ಮೇಡಮ್, ಈ ವಿಷಯ ಗೊತ್ತೇ ಇರಲಿಲ್ಲ ನಮಗೆ.
ಹಾಂ ಹಾಂ.
Okay okay.
ಮತ್ತು ಇದು ಏನು ತ್ಯಾಜ್ಯ ಘಟಕ ಅಂತ ಕೂಡ ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ.
ನಮ್ಮಲ್ಲಿ ಅನ್ನದಾಸೋಹ ನಡೆಯುತ್ತಲ್ಲ, ಅಲ್ಲಿ ತರಕಾರಿ ಎಲ್ಲ ವೇಸ್ಟ್ ಆಗುತ್ತಲ್ಲ, ತರಕಾರಿ ಸಿಪ್ಪೆಗಳೆಲ್ಲ ಅದು, ಮತ್ತು ಅನ್ನ ಏನಾದರೂ ಸ್ವಲ್ಪ ವೇಸ್ಟ್ ಆಗಿರುತ್ತೆ, ಅದು ಎಲ್ಲ ಮಿಕ್ಸ್ ಮಾಡಿ ಗೊಬ್ಬರ, ಸಾವಯವ ಗೊಬ್ಬರ ಕೂಡ ತಯಾರಿಸ್ತಾ ಇದ್ದೀವಿ.
ಹಾಂ, ಹೌದು ಹೌದು.
ಈಗ ಆಲ್ರೆಡಿ ನಾವು 300 kg ನಾವು ತಯಾರಿಸಿ ಅದನ್ನು ಸೇಲ್ ಕೂಡ ಮಾಡಿದ್ದೀವಿ. ಸಾಕಷ್ಟು ಡಿಮ್ಯಾಂಡ್ ಇದೆ ಅದಕ್ಕೆ.
ಓ ಓಕೆ
ಡಿಮ್ಯಾಂಡ್ಗೆ ನಮಗೆ ಸಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಡಿಮ್ಯಾಂಡ್ ಇದೆ ಇವಾಗ.
ಓಕೆ ಓಕೆ ಮೇಡಮ್, ಒಳ್ಳೆ ಕೆಲಸ. ಸಾವಯವ ಕೃಷಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹೌದು ಹೌದು, ಖಂಡಿತ.
ಹಾಂ, thank you.
Okay, thank you. ಈಗ ನಮ್ಮಲ್ಲಿ ವಾಲಂಟಿಯರ್ಸ್ ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ.
ಹ್ಞೂ
ಅವರು ಇದರಲ್ಲಿ ಡಾಕ್ಟ್ರು ಕೂಡ ಒಬ್ಬರಿದ್ದಾರೆ. ಅವರು ಡಾಕ್ಟ್ರು, ಅವರ ಪ್ರೊಫೆಷನ್ ಡಾಕ್ಟ್ರ್ ಆದರೂ ಕೂಡ ಎನ್ವಿರಾನ್ಮೆಂಟು ಎಲ್ಲ ಕಡೆ ಚೆನ್ನಾಗಿರಬೇಕು, ಎಲ್ಲ ಜನದ ಆರೋಗ್ಯನೂ ಮುಖ್ಯ, ಅವ್ರದ್ದು ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿ ಅವರು ಪ್ರೊಫೆಷನ್ ಅದನ್ನು ಬಿಟ್ಟು ಈ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ. ಮುಖ್ಯ ಅಂತ. ಹ್ಞೂ. ಹಾಂ
ಅವರು ಪ್ರತಿ ಸರಿ ಬಂದಾಗೆಲ್ಲ ಆ ಪ್ಲಾಸ್ಟಿಕ್ ಎಲ್ಲ ತೊಗೊಂಡು ಅವರೇ ಬೇರ್ಪಡಿಸ್ತಾ ಇರುವಾಗ ನಮಗೆ ಒಂಥರ ಅನಿಸ್ತಾ ಇರುತ್ತೆ.
ಹಾಂ ಹಾಂ.
ಆಮೇಲೆ ಈಗ ಅವರು ಅವೇರ್ನೆಸ್ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಒಂದು 10 ವರ್ಷದ 10 ದಿನದಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ.
Okay okay.
ಈಗ ಒಂದು 50-60% ಜನ ಇವಾಗ ತರ್ತಾ ಇಲ್ಲ, ಈ ಪ್ಲಾಸ್ಟಿಕ್ ತರ್ತಾ ಇಲ್ಲ.
ಹಾಂ, ಅಂದರೆ ಪ್ಲಾಸ್ಟಿಕ್ ಮುಕ್ತ. ಓಕೆ ಓಕೆ. ಹಾಂ ಹಾಂ.
ಪ್ಲಾಸ್ಟಿಕ್ ತಂದರೂ ಕೂಡ ಅಲ್ಲೇ ಅಲ್ಲೇ ಏನು ಬಾಗ್ಲ ಹತ್ರನೇ ನಿಂತ್ಕೊಂಡಿರ್ತಾರೆ, ಅಲ್ಲೇ ತಡೀತಾರೆ.
ಸೆಗ್ರಿಗೇಟ್ ಮಾಡಿ. ಓಕೆ ಓಕೆ.
ಆವಾಗ ಅವರು ಅವ್ರ ಮನೆಗೆ ತೊಗೊಂಡು ಹೋಗ್ತಾರೆ, ಇಲ್ಲ ಅದನ್ನಂತೂ ದೇವಸ್ಥಾನಕ್ಕೆ ತರೋದಿಲ್ಲ.
ಹಾಂ
ಇನ್ನು ಮತ್ತೆ ಬುಟ್ಟಿನಲ್ಲಿ ತರ್ತಾ ಇದ್ದಾರೆ. ಈಗ ಹೊರಗಡೆ ಮಾರೋರು ಕೂಡ ಅವರು ಪ್ಲಾಸ್ಟಿಕ್ನ ಆಲ್ಮೋಸ್ಟ್ ಕಡಿಮೆ ಮಾಡಿದ್ದಾರೆ, ಒಂದು 60-70% ಕಡಿಮೆ ಮಾಡಿದ್ದಾರೆ.
ಹಾಂ. ಅದು ಪರಿಸರಕ್ಕೆ, ಹಾಂ, ಪರಿಸರಕ್ಕೆ ತುಂಬ ಅನುಕೂಲ ಆದಂಥದ್ದು.
ಹೌದು ಹೌದು, ಆ ಥರ ಪ್ಲಾಸ್ಟಿಕ್ ಫ್ರೀ ಮಾಡಿ.
ಹಾಂ, ತುಂಬ ಒಳ್ಳೆ ಕೆಲಸ, ಒಳ್ಳೆ ಇನ್ಫಾರ್ಮೇಷನ್ ಕೂಡ.
ಹೌದು ಹೌದು, ಖಂಡಿತ.
Thank you.
ಎಲ್ಲ ಟೆಂಪಲಲ್ಲಿ ಕೂಡ ಹೀಗೇನೆ ಪ್ಲಾಸ್ಟಿಕ್ ಫ್ರೀ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಒಳ್ಳೆಯದು.
ಅದು ಜನಗಳ ಭಕ್ತಾದಿಗಳದ್ದು ಮತ್ತು ಜನಗಳದ್ದು ಆರೋಗ್ಯ ಎಲ್ಲ ಉತ್ತಮಗೊಳ್ಳುತ್ತೆ ಅಂತ ನನ್ನ ಅನಿಸಿಕೆ.
Okay madam, thank you.
Thank you.
Move ಮಾಡಿ ಮಾ, ಮೂವ್ ಮಾಡಿ ಇಲ್ಲಿ.
ಸ್ನೇಹಿತರೆ, ಬನದ ಹುಣ್ಣಿಮೆ ಆಗಿರೋದ್ರಿಂದ ತುಂಬ ಭಾರಿ ಭಕ್ತಾದಿಗಳ ಸಂಖ್ಯೆ ಹೆಚ್ಚಿತ್ತು. ಮತ್ತು ನೋಡಿ, ಈ ಒಂದು ನನ್ನ ಒಂದು ಕ್ಯಾಮ್ರಾದಲ್ಲಿ ನಿಮಗೆ ಈ ದೇವಿನ ತೋರಿಸ್ತಾ ಹೋಗ್ತೀನಿ. ದೇವಿಯ ಒಂದು ಅಲಂಕಾರ ಇರ್ಬೋದು, ಮತ್ತು ದೇವಿ ನೋಡಲಿಕ್ಕೆ ತುಂಬಾ ಅಂದರೆ ಕಣ್ಣು ತುಂಬ ಸಂತೋಷವಾಗ್ತಾಯಿತ್ತು, ಕಣ್ಣು ತುಂಬಿ ಬಂತು. ಈ ಒಂದು ದೃಶ್ಯವನ್ನು ನೋಡಿ ನಿಮಗೂ ಕೂಡ ಖುಷಿ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲರೂ ಕೂಡ ಒಂದು ಲೈಕ್ ಕೊಡಿ ಈ ವಿಡಿಯೋಕ್ಕೆ. ನೋಡಿ, ಲಕ್ಷಾಂತರ ಭಕ್ತಾದಿಗಳು ಸೇರಿದರೂ ಕೂಡ ನಮ್ಮ ಸ್ನೇಹಿತರಾದ ರವಿಕುಮಾರ್ ಅವರ ಕುಟುಂಬ ನಮಗೆ ಸಿಕ್ಕಿದ್ರು. ಒಂದು ರೀತಿಯಲ್ಲಿ ಖುಷಿ ಆಯಿತು. ಯಾಕೆಂದರೆ ಎಷ್ಟೊಂದು ಜನ ಇರ್ತಾರೆ, ಅದ್ರಲ್ಲಿ ನಮ್ಮ ಸ್ನೇಹಿತರು ಸಿಕ್ಕಿದಾಗ ಆಗುವಂಥ ಖುಷಿನೇ ಬೇರೆ. ಹಾಯ್ ಪುಟ್ಟ, ನಿನ್ನ ಹೆಸರು? ಅಲ್ಲಿ ಎಲ್ಲಿಂದ ಬಂದೆ?
ಮರಿಯಪ್ಪನ ಪಾಳ್ಯದಿಂದ.
ಏನು ಅನಿಸ್ತು ಟೆಂಪಲ್ ನೋಡಿ ನಿನಗೆ?
ಚೆನ್ನಾಗಿತ್ತು, ಎಲ್ಲ ದರ್ಶನ ಚೆನ್ನಾಗಾಯ್ತು. Subscribe to.
<laughs> ಓ, ನಮ್ಮ ಚಾನಲ್ಗೆ. Okay okay, thank you. ಹಾಂ ಮೇಡಮ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಸರ್, ನಾವು ಕಾವೇರಿ ನಗರದಿಂದ ಬಂದಿದ್ದೀವಿ.
ಕಾವೇರಿ ನಗರ ಎಲ್ಲಿರೋದು?
ಇಲ್ಲ, ಬನಶಂಕರಿ ಸೆಕೆಂಡ್ ಸ್ಟೇಜ್.
ಹೌದಾ, ಹೇಗಿತ್ತು ದರ್ಶನ ಎಲ್ಲ ಆಯ್ತಾ?
ಓ, ತುಂಬಾ ಸಂತೋಷ ಆಯ್ತು. ಎವ್ರಿ ಇಯರ್ ಅಮ್ಮನ್ನ ಮಿಸ್ ಮಾಡಲ್ಲ ನಾವು. ಬಂದ್ ದರ್ಶನ ಮಾಡ್ತಾನೆ ಇರ್ತೀವಿ.
ನಿಂಬೆಹಣ್ಣಿನ ದೀಪ ಹಚ್ತಿರ್ತೀರಾ?
ಹಾ, ಹೌದು, ಬಂದಾಗೆಲ್ಲ ನಾವು
ಇದು ಎಲ್ಲವನ್ನು ಮಾಡ್ತಾ ಇರ್ತೀವಿ ನಾವು.
ನವರಾತ್ರಿ ಟೈಮಲ್ಲೂ ಬರ್ತೀವಿ. ಅಮ್ಮಂದು ಏನೇ ಪ್ರೋಗ್ರಾಮ್ ಇದ್ರೂ ಬಂದು ಮಿಸ್ ಮಾಡ್ದೆ ನೋಡ್ಕೊಂಡು ಹೋಗ್ತಾ ಇರ್ತೀವಿ.
Okay madam, thank you.
Thank you so much sir.
ಸ್ನೇಹಿತರೆ, ಬೆಂಗಳೂರಿನ ಬನಶಂಕರಿ ದೇವಸ್ಥಾನ ತುಂಬಾ ಪ್ರಸಿದ್ಧಿಯಾಗಿದ್ದು, ಇಲ್ಲಿ ಹಲವಾರು ನೋಡಿ ಈ ರೀತಿ ನಾವೇನಾದರೂ ಅಂದ್ಕೊಂಡಿದ್ರೆ ಅದು ಆಗ್ತಕ್ಕಂಥದ್ದು. ಕೈ ಕೈ ಅದೇನೇ ನಿಮ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಎರಡೂ ಕೂಡ್ಕೊಳ್ಳುತ್ತೆ. ಮತ್ತು ನಿಂಬೆಹಣ್ಣಿನ ದೀಪಗಳನ್ನು ಹಚ್ತಕ್ಕಂಥದ್ದು ತುಂಬ ಹಲವಾರು ವಿಶೇಷತೆ ಇದೆ. ಎಲ್ಲರೂ ಒಮ್ಮೆ ಭೇಟಿ ಕೊಡಿ, ಆಶೀರ್ವಾದವನ್ನು ಪಡೆದುಕೊಳ್ಳಿ.
ಸ್ನೇಹಿತರೆ, ಈ ಒಂದು ಬನಶಂಕರಿ ದೇವಸ್ಥಾನಕ್ಕೆ ನಿಮಗೆ ತುಂಬಾ ಅನುಕೂಲ ಅಂತ ಹೇಳಿದ್ರೆ, ಮೆಟ್ರೋ ಸ್ಟೇಷನ್ ಮತ್ತು ಬಸ್ ಸ್ಟ್ಯಾಂಡ್ ಎರಡೂ ಕೂಡ ಒಂದೇ ದೇವಸ್ಥಾನದ ಎದುರುಗಡೆನೇ ಇರೋದ್ರಿಂದ ನೀವು ತುಂಬ ಈಸಿಯಾಗಿ ಹೋಗಿ ದೇವಸ್ಥಾನನ ರೀಚ್ ಆಗ್ಬೋದು ಮತ್ತು ದೇವಸ್ಥಾನ ನೋಡ್ಕೊಂಡು ಅದೇ ಮೆಟ್ರೋದಲ್ಲಿ ನೀವು ಬರ್ಬೋದು. ಸೊ ಈ ಒಂದು ದಿವಸ ನಮಗೆ ನೋಡಿ, ನೃತ್ಯ ದೀಪ ಅಂತೇಳಿ ಇವರು ದೀಪ ಭಟ್ ಅಂತ, ಇವ್ರದ್ದು ನೃತ್ಯ ಕುಟೀರ, ಈ ಒಂದು ಭರತನಾಟ್ಯ, ಮತ್ತು ಛಾಯಾಪತಿ ಸರ್ ಅಂತೇಳಿ ಅವ್ರದ್ದು ಒಂದು ಭರತನಾಟ್ಯ, ಈ ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದರು. ಯಕ್ಷಗಾನ ಕೂಡ ಇತ್ತು. ಸೊ ಈ ಒಂದು ಪ್ರೋಗ್ರಾಮನ್ನು ನಾನು ನನ್ನ ಫೇಸ್ಬುಕ್ ಪೇಜ್ ಆದಂಥ ಮಂಜೇಗೌಡ ಮಂಜು ಅಂತ ಹೇಳಿ ಅಲ್ಲಿ ಹಾಕಿರ್ತೀನಿ. ಡ್ಯೂ ಟು ಕಾಪಿರೈಟ್ ಇಶ್ಯೂಸ್ ಇರೋದ್ರಿಂದ ಈ ಯೂಟ್ಯೂಬಲ್ಲಿ ಹಾಕಿಲ್ಲ. ಸೊ ಈ ಒಂದು ಯಕ್ಷಗಾನ ಕಾರ್ಯಕ್ರಮನೂ ಕೂಡ ತುಂಬ ಚೆನ್ನಾಗಿತ್ತು. ಮಂಗಳೂರವರು ನಿಮ್ಮ ಎಲ್ಲ ಕಡೆ ನೋಡ್ಬೋದು. ಮಂಗಳೂರಿನ ಒಂದು ಯಕ್ಷಗಾನ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಮಂಜೇಗೌಡ ಮಂಜು ನಮಗೆ ತುಂಬ ಸಪೋರ್ಟ್ ನೀಡಿದಂತಹ ಅಲ್ಲಿಯ ಅರ್ಚಕವೃಂದ ಮತ್ತು ಆಡಳಿತ ವರ್ಗಕ್ಕೆಲ್ಲರಿಗೂ ಕೂಡ ಸ್ನೇಹಜೀವಿ ಮಂಜೇಗೌಡ ಯೂಟ್ಯೂಬ್ ಚಾನಲ್ನಿಂದ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ನೋಡಿ, ನನ್ನ ಎಲ್ಲ ಚಾನಲ್ಗಳಲ್ಲಿ, ಎಲ್ಲ ವೀಡಿಯೋಗಳಲ್ಲಿ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವಾರು ದೇವಸ್ಥಾನಗಳದ್ದು, ರೈತರುಗಳದ್ದು ಎಲ್ಲ ಒಂದು ವಿಷಯಗಳನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಪ್ರೇರಣ, ಭಕ್ತಿ ಮನೋದಯ ಶಕ್ತಿ ಪ್ರೇರಣ, ತ್ರಿಶೂಲಧಾರಿ.
ಬನ್ನಿ ಸರ್, ಆದವ್ರು ಬನ್ನಿ ಸರ್.
ಬನಶಂಕರಿಣಿ.
ಭಕ್ತಾದಿಗಳು ಹಚ್ತಕ್ಕಂಥ ಲಕ್ಷಾಂತರ ನಿಂಬೆಹಣ್ಣನ್ನು ಅದರಿಂದ ಕುಂಕುಮ ಮಾಡಲಿಕ್ಕೆ ಉಪಯೋಗ ಮಾಡೋ ಆ ಒಂದು ಕಾರ್ಯಕ್ರಮ ತುಂಬ ಇಷ್ಟ ಆಯಿತು ನೋಡಿ ಸ್ನೇಹಿತರೆ. ತುಂಬ ಖುಷಿಯಾಗೋದು ಕಸ ವಿಂಗಡಣೆ ಕಡ್ಡಾಯ ಮತ್ತು ಸ್ವಚ್ಛತೆಗೆ ಜಾಸ್ತಿ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು ಈ ದೇವಸ್ಥಾನದಲ್ಲಿ. ಸೊ ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ನನ್ನ ಚಾನಲನ್ನು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.